ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ಇಡೀ ಭಾರತ ದೇಶದಲ್ಲಿ ಹೆಸರು ಮಾಡಿರುವಂಥ ಯುವಕರ ಹೃದಯ ಸಾಮ್ರಾಟನೆಂದೇ ಇವತ್ತು ಸಮಾಜದ ಒಳಿತಿಗಾಗಿ ಸಮಾಜದ ಸೇವೆಯನ್ನು ಮಾಡ್ತಾ ಇರುವಂಥ ಶಹಾಪುರ್ ತಾಲೂಕಿನ ಮಹಲ್ ರೋಜದ ಶ್ರೀ ಪರಮಪೂಜ್ಯ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಒಂದು ಜನ್ಮದಿನದ ನಿಮಿತ್ತ ಇವತ್ತು 16ನೇ ತಾರೀಕು, ನಾಳೆ ಸೋಮವಾರ ದಿನ ಕಲಬುರಗಿ ನಗರದಲ್ಲಿ ಅವರ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ವೀರಶೈವ ಕಲ್ಯಾಣ ಮಂಟಪದಲ್ಲಿ ಮಹಾಲ್ ರೋಜದ ಸಗರ ನಾಡಿನ ಸಿರಿ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ ನಾವೆಲ್ಲರೂ ಸೇರಿ. ಇವತ್ತು ನಿಮ್ಮ ಮುಂದೆ ನಾವು ಈ ಒಂದು ವಿಷಯವನ್ನು ಪ್ರಚಾರ ಮಾಡಲಿಕ್ಕೆ, ನಮ್ಮ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಭಕ್ತರಿಗೆ ಆಹ್ವಾನ ಮಾಡಲಿಕ್ಕೆ ತಮ್ಮ ಮೂಲಕ ನಾವು ಹೇಳಿಕೊಳ್ಳಕ್ಕೆ ಬಂದೇವೆ. ನಮ್ಮ ಜೊತೆ ಕರ್ನಾಟಕ ರಾಜ್ಯ ಈಶಾನ್ಯ ಕರ್ನಾಟಕದ ಸಂಸ್ಥೆಯ ಮಾಜಿ ಅಧ್ಯಕ್ಷರಾಗಿರುವಂಥ ಭೀಮಣ್ಣ ಸಾಲಿ ಸಾಹೇಬರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯ ನಮ್ಮ ST ಹೋರಾಟ ಸಮಿತಿಯ ಕೋಶಾಧ್ಯಕ್ಷರಾಗಿರುವಂಥ ಪಿಂಟು ಜಮಾದಾರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಗುಡ್ಬಾ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಇನ್ನೋರ್ವ ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ರಾಮ್ಲಿಂಗ್ ನಾಟಿಕರ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ಕಲಬುರಗಿ ಜಿಲ್ಲೆಯ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾಗಿರುವಂಥ ಶಿವ ದಣಿಯವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಕಮಲಾಪುರ ತಾಲೂಕಿನ ಅಧ್ಯಕ್ಷರಾಗಿರುವಂಥ ನಮ್ಮ ಅಂಬರಾಯ್ ಜವಳಗ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅಫ್ಜಲ್ಪುರ್ ತಾಲೂಕಿನ ಹೋರಾಟ ಸಮಿತಿಯ ತಾಲೂಕು ಅಧ್ಯಕ್ಷರಾಗಿರುವಂಥ ಸತೀಶ್ ಜಮಾದಾರ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ಹೋರಾಟ ಸಮಿತಿಯ ರಾಜ್ಯ ಪದಾಧಿಕಾರಿಯಾಗಿರುವಂಥ ವೈಜನಾಥ್ ಕಟ್ಟಳಿಯವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರುವಂಥ ಬಾಬು ವಜಾಪುರ್, ಬಾಬು ರೆಡ್ಡಿಯವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಆಳಂದ್ ತಾಲೂಕಿನ ಪ್ರಭಾವಿ ಮುಖಂಡರು, ನಮ್ಮ ರಾಜ್ಯ ಸಮಿತಿಯ ಪದಾಧಿಕಾರಿಯಾಗಿರುವಂಥ ದೇವೇಂದ್ರ ಜಮಾದಾರ್ ಗೋಲಾ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅನೇಕ ನಾವೆಲ್ಲ ಸೇರಿ ಇವತ್ತು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಗುರುಗಳಿಗೆ ಮಲ್ಲಿಕಾರ್ಜುನ ಏನು ಪರಮ ಪೂಜ್ಯ ಮಲ್ಲಿಕಾರ್ಜುನ ಅಪ್ಪಾಜಿ ಇದ್ದಾರೆ, ಅವರಿಗೆ ಗೌರವ ಕೊಡುವಂಥ ಒಂದು ಕಾರ್ಯಕ್ರಮ. ಅವರಿಗೆ ಗೌರವ ಅರ್ಥವಾಗಿ ಇವತ್ತು ಸಮಾಜ ಎಲ್ಲ ಜಾತಿ ಎಲ್ಲ ಜನರನ್ನು ವಿಶ್ವ ತಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಎಲ್ಲರಿಗೆ ಒಳ್ಳೆಯ ಮಾರ್ಗದರ್ಶನ, ಒಳ್ಳೆಯ ಒಂದು ದಾರಿಯನ್ನು ತೋರಿಸ್ತಾ ಇರುವಂಥ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಜನ್ಮದಿನೋತ್ಸವ ಆಚರಣೆ ನಾವೆಲ್ಲರೂ ಸೇರಿ ಕಲಬುರಗಿ ನಗರದಲ್ಲಿ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಅವತ್ತಿನ ದಿವಸ ಇವತ್ತು ಗುರುಗಳಿಂದ ಮಲ್ಲಿಕಾರ್ಜುನ ಅಪ್ಪಾಜಿಯವರಿಂದ ಈ ಕಲಬುರಗಿ ನಗರದ ಲೋಕಸಭೆಯ ಸದಸ್ಯರಾಗಿರುವಂಥ ರಾಧಾಕೃಷ್ಣ ದೊಡ್ಡಮನಿ ಅವರಿಗೆ ಕೂಡ ವಿಶೇಷವಾದಂಥ ಒಂದು ಸನ್ಮಾನವನ್ನು ಆ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೇವೆ. ರಾಯಚೂರಿನ ಸಂಸದರಾಗಿರುವಂಥ ಜಿ ಕುಮಾರ್ ನಾಯಕ್ ಅವರು ಕೂಡ ನಾವು ಅಲ್ಲಿ ಒಂದು ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಗುರುಗಳಿಂದ ಇವತ್ತು MLCಗಳಾಗಿರುವಂಥ ಜಗದೇವ್ ಗುತ್ತೇದಾರ್, ತಿಪ್ಪಣ್ಣಪ್ಪ ಕಮಕನೂರು, ನಮ್ಮ ಮಾಲಾಬಿ ನಾರಾಯಣರಾವ್ ಮತ್ತು ಅನೇಕ ಇವತ್ತು ನಮ್ಮ ಕಲಬುರಗಿ ನಗರದ ಮೇಯರ್ ಆಗಿರುವಂಥ ನಾಯ್ಕೋಡಿಯವರಿಗೆ ಕೂಡ ನಾವು ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹೀಗಾಗಿ ಈ ಕಾರ್ಯಕ್ರಮ ಇವತ್ತು 6 ಗಂಟೆವರೆಗೆ, ಇವತ್ತು 12 ಗಂಟೆಗೆ ಪ್ರಾರಂಭ ಆಗಿ ಕಾರ್ಯಕ್ರಮ 12 ಗಂಟೆಗೆ ಸರಿಯಾಗಿ ಪ್ರಾರಂಭ ಆಗ್ತದೆ. ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಕಾರ್ಯಕ್ರಮ ಮುಗಿದ ನಂತರ ಇವತ್ತು ಸಂಜೆ 4-5 ಗಂಟೆಯಿಂದ ಅಲ್ಲಿಂದ ಒಂದು ಗುರುಗಳಿಗೆ ಒಂದು ಬೃಹತ್ ಪ್ರಮಾಣದ ಮೆರವಣಿಗೆ ಮೂಲಕ ಇವತ್ತು ಅವರಿಗೆ ನಾವು ಇಲ್ಲಿಂದ ವೀರಶೈವ ಕಲ್ಯಾಣ ಮಂಟಪದಿಂದ ಜಗತ್ ಸರ್ಕಲ್ವರೆಗೆ, ಜಗತ್ ಸರ್ಕಲ್ನಿಂದ ರಾಮ ಮಂದಿರ ತನಕ, ಇವತ್ತು ತಿಮ್ಮಾಪುರ ಜೇವರ್ಗಿ ಕ್ರಾಸ್ ಓವರ್ ಬ್ರಿಡ್ಜಿಂದ ರಾಮ ಮಂದಿರವರೆಗೆ ಒಂದು ಬೃಹತ್ ಪ್ರಮಾಣದ ಮೆರವಣಿಗೆ ಕೂಡ ಮಾಡಿ ನಾವು ಆ ಗುರುಗಳಿಗೆ ಸನ್ಮಾನ ಮಾಡಿ ಅವರಿಗೆ ಒಂದು ಗೌರವ ಕೊಡೋ ಕೆಲಸ ನಾವೆಲ್ಲರೂ ಮಾಡ್ತಾ ಇದರಲ್ಲಿ ನಮ್ಮ ಹಿರಿಯರು ಅನೇಕ ಜನ ಭಾಗವಹಿಸಿದ್ದಾರೆ. ನಮ್ಮ NEKSRTಸಿಯ ಮಾಜಿ ಅಧ್ಯಕ್ಷರು, ಕೋಲಿ ಸಮಾಜದ ಹಿರಿಯ ಪ್ರಭಾವಿ ಮುಖಂಡರಾಗಿರುವಂಥ ಭೀಮಣ್ಣ ಸಾಲಿಯವರು ಕೂಡ ಈ ವಿಷಯವನ್ನು ಹಂಚಿಕೊಳ್ಳಲಿದ್ದಾರೆ.